ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ನಿಮ್ಮನ್ನ ಒಂದು ಸುಂದರವಾದಂಥ ಹಾಗೆ ಅದ್ಭುತವಾದಂಥ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀವಿ. ಸೊ ಈ ಒಂದು ಜಾಗಕ್ಕೆ ಸುಮಾರು ಸಾವಿರದ ಆರುನೂರು ವರ್ಷಗಳಷ್ಟು ಇತಿಹಾಸ ಇದೆ. ಸೊ ಈ ಒಂದು ಬೆಟ್ಟಕ್ಕೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ನನ್ನ ಒಂದು ಪಯಣವನ್ನ ಚನ್ನಪಟ್ಟಣ ನಗರದಿಂದ ಶುರು ಮಾಡಿ ಸಿಂಗರಾಜಪುರಕ್ಕೆ ಹೋಗ್ತೇನೆ. ಅಲ್ಲಿಂದ ಈ ಒಂದು ಬೆಟ್ಟವನ್ನ ಏರ್ತೇನೆ. ಬೆಟ್ಟವನ್ನ ಏರ್ಬೇಕಾದ್ರೆ ನಮಗೆ ಸುತ್ತಮುತ್ತ ಇರ್ತಕ್ಕಂಥ ಬೆಟ್ಟ ಗುಡ್ಡಗಳೇ ಇರ್ಬೋದು, ಹಸಿರೇ ಇರ್ಬೋದು, ಎಲ್ಲವೂ ಕೂಡ ನಮ್ಮನ್ನ ಕೈ ಬೀಸಿ ಕರೆಯುತ್ತೆ. ಈ ಒಂದು ಬೆಟ್ಟದ ಮೇಲಿರ್ತಕ್ಕಂಥ ಗವಿ ರಂಗನಾಥ ಸ್ವಾಮಿಯ ದೇವಸ್ಥಾನದ ಹಲವಾರು ಮಾಹಿತಿಗಳನ್ನ ಇಲ್ಲಿನ ಸ್ಥಳೀಯರು ಇರ್ಬೋದು, ಹಾಗೆ ಅರ್ಚಕರು ಇರ್ಬೋದು, ಎಲ್ಲರ ಬಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಮಾತಾಡ್ತಾ ಮಾತಾಡ್ತಾ ನಾವು ಬೆಟ್ಟದ ಮೇಲೆ ಬಂದಿದ್ದೀವಿ.
ಸ್ವಾಮಿ, ನನ್ನ ಹೆಸರು ತಿಮ್ಮೇಗೌಡ ಅಂತ. ನಾನು ಸಿಂಗ್ಲಾಜಿಪುರ, ಸಿಂಗ್ಲಾಜಿಪುರದ ಅರ್ಚಕ್ ದಾಸಪ್ಪ. ಭೈರವೇಶ್ವರ ಸ್ವಾಮಿ ದೇವಾಲಯಕ್ಕೆ ನಾನು ದಾಸಪ್ಪ. ಸುಮಾರು ನಲವತ್ತೈವತ್ತು ವರ್ಷದಿಂದಲೇ ಸನ್ನಿಧಿಲಿ ಪೂಜೆ ಮಾಡ್ಕೊಂಡು ಹೋಯ್ತಾ ಇದ್ದೀನಿ. ಈ ಇತಿಹಾಸ ಸ್ವಾಮಿದು ಏನು ಅಂತ ಅಂದ್ರೆ, ಹಿಂದೆ ಸನತ್ ಕುಮಾರ್ ನದಿ ಅಂತ ಒಂದು ದಡ, ಆ ದಡದೊಳಗೆ ಈ ಬಂಡಕ ಋಷಿ ಎನ್ನುವ ಒಬ್ರು ಋಷಿಗಳು ಆಶ್ರಮದಲ್ಲಿ ತಪಸ್ಸು ಮಾಡ್ಕೊಂಡಿದ್ರು. ಅವರು ಸ್ವಾಯಾರ್ಥಕ್ಕಾಗಿ ಒಂದು ಜಿಂಕೆ ಸಾಕೊಂಡಿದ್ರು. ಆ ಜಿಂಕೆ ಸಾಕೊಂಡಿದ್ದಾಗ ಆ ಜಿಂಕೆನ ಸಾಕೊಂಡು ಜೊತೆಲಿ ನದಿಗೆ ಸ್ನಾನಕ್ಕೆ ಬಂದಾಗ ದೇವಕಿನ್ನೆಯರು ಸ್ನಾನ ಮಾಡುವ ಟೈಮಲ್ಲಿ ಮೇಲಿಂದ ಬರ್ತಾ ಇದ್ರು. ಅವ್ರು ಬಂದ ಸಮಯದಲ್ಲಿ ಅವ್ರಿಗೆ ಇಂದ್ರಿ ಚರಣವಾಗ್ಬಿಡ್ತು. ಸೂರ್ಯನ ಅರ್ಗೆ ಕೊಡುವಾಗ ದೃಷ್ಟಿಸಿ ನೋಡ್ಬಿಟ್ಟಾಗ ಅವ್ರಿಗೆ ಅರ್ಗೆ ಕೊಟ್ಟ ಅರ್ಗೆ ಚರಣವಾಗ್ಬಿಡ್ತು. ಆ ಚರಣವಾದ ಸಮಯದಲ್ಲಿ ಅದು ಕೆಳಗಡೆ ತೇಲ್ಕೊ ಹೋಗುವಾಗ ಅದೇ ಸಮಯದಲ್ಲಿ ಆ ಜಿಂಕೆ ನೀರು ಕುಡಿತಾ ಇತ್ತು. ಅದರ ಗರ್ಭವತಿ ಸೇರಿ ನವನಾರೊಂಬತ್ತು ತಿಂಗಳು ತುಂಬಿ ಆ ಜಿಂಕೆಗೆ ಮೋಕ್ಷ ಆಯಿತು. ಮೋಕ್ಷ ಆದ್ಮೇಲೆ ಇವರು ಆ ಮಗುನ ಎತ್ಕೊಂಡೋಗಿ ಸಾಕಿ ವಿದ್ಯಾಭ್ಯಾಸ ಮಾಡಿ ದೇವೇಂದ್ರ ಕೈಲಿ ಕೊಟ್ಟು ವಿದ್ಯಾಭ್ಯಾಸವನ್ನು ಮಾಡಿಸಿ ಅವರು ಆಗ ಇಲ್ಲಿ ಇಟ್ಕೊಂಡಿದ್ರು ಹಿತ್ತಲಗುಡ್ಡೆ ಎನ್ನುವಂಬ ಗುಡ್ಡೆ ಒಳಗೆ. ಆಗ ಅವರು ಏನ್ ಮಾಡಿದ್ರು, ವಂಗದೇಶದ ಒಬ್ಬ ರಾಜ, ಆ ರಾಜ ಅಂದ್ರೆ ತಮಿಳ್ನಾಡು, ಆ ರಾಜ ಬಂದು ಅನ್ ಹನ್ನೆರಡು ವರ್ಷ ಮಳೆ ಬೆಳೆ ಇರಲಿಲ್ಲ ಅವನಿಗೆ. ಸಾಧು ಸನ್ಯಾಸಿಗಳ ಓಡಿಸ್ಬಿಟ್ಟು ಕಾರಣಂತರ ಅವನಿಗೆ ಮಳೆ ಬೆಳೆ ಇರಲಿಲ್ಲ. ಆಗ ಅವನು ಅಗಸ್ತ್ಯ ಮಹರ್ಷಿಗಳ ಹತ್ರ ಹೋಗಿ ಕೇಳಿದಾಗ ಅಗಸ್ತ್ಯ ಮಹರ್ಷಿಗಳು ಏನಂತ ಹೇಳಿದ್ರು, ನೀನು ದುರಂದೂರ, ದುಷ್ಟಮೂರ್ತಿ, ದುಷ್ಟಾಚಾರ, ನೀನು ಅಯೋಗ್ಯ, ಇಂಥದ್ದ ಸಾಧು ಸನ್ಯಾಸಿಗಳಂದ್ರೆ ಏನು ಅಂತ ಅರ್ಥ ಮಾಡ್ಕೊಂಡಿದ್ಯಾ, ಅವರು ಯಾವ ರೂಪಲ್ಲಾರು ಬಂದಿರ್ತಾರೆ, ಅದನ್ನ ನೀನು ತಿಳುವಳಿಕೆ ಇಲ್ಲದೆ ನಿಂತ ಕೆಲಸ ಮಾಡಿದ್ಯ ಅಂದಾಗ ನಾನು ತಪ್ಪಾಯ್ತು ಸ್ವಾಮಿ, ನನಗೆ ಕ್ಷಮೆ ಕೇಳ್ತೀನಿ, ನಮ್ಗೆ ದೇಶಕ್ಕೆ ಒಳ್ಳೇದಾಗುವಂಗೆ ಮಾಡ್ಕೊಡಿ ಎಂದಾಗ, ಹಿಂಗೆ ಒಂದು ದೇಶದಲ್ಲಿ ಒಬ್ರು ಇವ್ ಮುನಿಗಳವ್ರೆ, ಆ ಮುನಿಗಳ ಕರ್ಕೊಬಂದು ನೀನು ನಿನ್ನ ಉದ್ಯಾನವನದಲ್ಲಿ ಇಟ್ಟು ನೀನು ಪೂಜೆ ಮಾಡಿದ್ರೆ ಅಲ್ಲಿಗೆ ನಿನಗೆ ಮಳೆ ಬೆಳೆ ಸುಭಿಕ್ಷವಾಯ್ತದೆ ಅಂದಾಗ ಡಂಗೂರ್ ಮೂಲಕ ಸಾರಿಸ್ಬಿಟ್ಟ, ನನ್ನ ರಾಜ್ಯದಲ್ಲಿ ಅರ್ಧ ರಾಜ್ಯ ಕೊಟ್ಬಿಡ್ತೀನಿ, ನೀವು ಹೋಗಿ ಕರ್ಕ ಬಂದ್ಬಿಡಿ ಆ ಯತಿವಾರ್ಯರು ಯಾರು ಅಂತ ಅಂದಾಗ ಅವರು ವೇಷ ಸ್ತ್ರೀಯರಿಬ್ರು ಇಲ್ಲೇ ಹಿಡ್ಕೊಂಡು ಅವರು ಬಂದು ನೋಡ್ಬಿಟ್ಟು ಇವರು ಸುತ್ತ ಏನ್ ಊಟ ಮಾಡ್ತಿದ್ರು ಇವರು ಅಂದ್ರೆ, ಸ್ವಾಮಿಗಳು ಆಲ್ದೆಲೆ, ಹಳ್ಳಿ ಎಲೆ, ಗುರುಗಂಜಿ ಎಲೆ ಇವರು ಊಟ ಮಾಡ್ತಿದ್ರು. ಆ ಮಾಡ್ತಿದಾಗ ತುಪ್ಪದ ಕಜ್ಜಾಯನ ಅದ್ರ ಮೇಲೆ ಇಟ್ಟು ಅವರು ಜ್ಞಾನೋದಯವರು ಮಾಡಿ, ಹಾಗಾಗಿ ಯಾರು ನೀವು ಅಂತ ಕೇಳಿದಾಗ ಜ್ಞಾನ ಬಂದು, ಹಿಂಗೆ ನಾವು ಇಂಥ ರಾಜ್ಯನ ಸನ್ನಿಧಿಯಿಂದ ಬಂದಿದ್ದೀವಿ, ನೀವು ಬರಬೇಕು ಅಂತ ಕೇಳಿದಾಗ ನಮ್ಮ ರಾಜರು ಕರ್ಕೊಬರೇಳವ್ರಿ ಅಂತ ಕೇಳಿದಾಗ ನಮ್ಮ ತಂದೆಯ ಅಪ್ಪನೇ ಇಲ್ಲದೆ ನಾ ಬರುದಿಲ್ಲ ಅಂದು ಅವ್ರ ತಂದೆ ಹತ್ರಕ್ಕೆ ಈ ಬಂಡಾರ ಹತ್ರಕ್ಕೆ ಹೋಗಿ ಕೇಳಿದಾಗ ಅವರು ಕಳಿಸ್ಕೊಟ್ರು. ಕಳಿಸ್ಕೊಟ್ಟಾಗ ಅವರು ಒಂಬತ್ತು ದಿನ ಪೂಜೆ ಮಾಡ್ತಲೇ ಅವರು ಸು ಮಳೆ ಬೆಳೆ ಸುಭಿಕ್ಷವಾಯಿತು. ಸುಭಿಕ್ಷವಾದ ತಕ್ಷಣನೇ ಅವರು ಏನ್ ಮಾಡಿದ್ರು, ನನ್ನ ಮಗಳು ಶಾಂತಾದೇವಿ ಅಂತ ಒಬ್ಳು ಅವಳೆ, ಅವಳನ್ನ ಇವ್ರಿಗೆ ಕೊಟ್ಟು ಲಗ್ನ ಮಾಡ್ಬೇಕು ಅಂದ್ಬಿಟ್ಟು ಲಗ್ನ ಮಾಡ್ಬಿಟ್ರು. ಲಗ್ನ ಮಾಡುವಷ್ಟರಲ್ಲಿ ಇವ್ರು ಯಾಕೋ ಬಂದಿಲ್ಲ ಅಂತ ಇವ್ರು ಹುಡಿಕೊಂಡು ಹೋದ್ರು. ಯಾರು? ಅವ್ರ ತಂದೆ ವಿಭಂಡಕ ಋಷಿ. ಹುಡಿಕೊಂಡು ಹೋದಾಗ ಅವರು ಏನಂತ ಹೇಳಿದ್ರು, ಸ್ವಾಮಿ ಈ ತರ ಆಗ್ಬಿಟ್ಟಿದೆ, ಮಾಡಿದೀವಿ, ನಮ್ಗೆ ಸಂತೋಷ ಅಂದ್ರು. ಆಗ ಅವ್ರನ್ನ ಆ ಶಾಂತಾದೇವಿಗೆ ಆ ವಂಗದೇಶದ ರಾಜ್ಯನ ಪಟ್ಟ ಕಟ್ಬಿಟ್ಟು ಇವ್ರನ್ನ ಕರ್ಕೊಬಂದು, ನಾನು ಜಾಸ್ತಿ ದಿನ ಇರಲ್ಲೇ, ನಾನು ಲಿಂಗಾಕಾರ ಆಗ್ಬಿಡ್ತೀನಿ ನೋಡಿ ಹಿತ್ಲುಗುಡ್ಡೆಲಿ, ಹಿತ್ಲುಗುಡ್ಡೆ ಅಂತ ಅದೇ ಆ ಗುಡ್ಡೆ ಒಳಗೆ ನಾನು ಲಿಂಗಾಕಾರ ಆಗ್ಬಿಡ್ತೀನಿ ಅಂದ್ಬಿಟ್ಟು ತನ್ನ ಕಮಳ್ಳ ನೀರ ತೆಗೆದು ಹಾಕಿ ಇಬ್ಬರ ಸೃಷ್ಟಿ ಮಾಡಿದ್ರು. ಇಬ್ರು ಅಂದ್ರೆ ಒಬ್ಬ ದೊಡ್ಡ ಭೈರವ, ಚಿಕ್ಕ ಭೈರವ. ದೊಡ್ಡ ಭೈರವ ಕರಿಯಣ್ಣ, ಚಿಕ್ಕ ಭೈರವ ಕೆಂಚಣ್ಣ ಅಂತ ಇಬ್ರು ಸೃಷ್ಟಿ ಮಾಡಿ ಅವರ ಕಮಳ್ಳ ನೀರಿನಿಂದ ಈ ಮುನಿಗಳಿಗೆ ಸಹಾಯಾರ್ಥವಾಗಿ ಕಳಿಸ್ಕೊಟ್ರು. ಅವರು ಲಿಂಗ ಆಗ್ಬಿಟ್ಟು ನೀವು ಮುಂದಕ್ಕೆ ಪ್ರಜೆಗಳನ್ನೆಲ್ಲ ನೋಡ್ಕೊಂಡು ದೇಶ ಸುತ್ತಾಡಿ ಈ ಪ್ರಜೆ ಈ ಪ್ರಾಂತನೆಲ್ಲನೂ ಸುಭಿಕ್ಷ ಪಡಬೇಕು ಅಂತ ಅವ್ರು ಹೇಳ್ಬಿಟ್ಟು ಲಿಂಗಾಕಾರ ಆದ್ಮೇಲೆ ಇವ್ರು ಹುಡುಕೋ ಬಂದ್ರು. ಹುಡುಕೋ ಬಂದಾಗ ಆಯಾಸವಾಗಿ ಕೆಳಗಡೆ ಕುಂತ್ಕೊಂಡು ಜಾಗ ನೋಡ್ಕೊ ಬರುವಂತ ದೊಡ್ಡ ಭೈರವನ್ನ ಕಳಿಸಿದಾಗ ಅವರು ಹುಡುಕೋ ಬಂದು ಆಯಾಸ ಆಗಿ ಈ ಬಂಡೆ ಅಡಿಲಿ ನೆಲಗೊಂಡ್ಬಿಟ್ರು. ನೆಲಗೊಂಡ್ಬಿಟ್ಟಾಗ ಅವ್ರೇನ್ ಮಾಡಿದ್ರು, ಕೋಪದಿಂದ ಚಿಕ್ಕ ಬಂದ್ರಲ್ಲ, ಬಂದ ತಕ್ಷಣನೇ ಇವರು ಹೋಗಿ ಪಾದಕ್ಕೆ ಬಿದ್ರು. ತಪ್ಪಾಯ್ತು, ನಾನು ಕ್ಷಮೆ ಅಂತ ಕೇಳಿದಾಗ ಅವ್ರಿಗೆ ಕೋಪ ಶಾಂತಿ ಆಗಲಿಲ್ಲ. ಯಾರಿಗೆ? ಗವಿರಂಗಪ್ಪನಿಗೆ. ಆಗ ಚಂದ್ರಾಯದಲ್ಲಿ ಶಿರ್ಸೆಜ್ಞೆ ಮಾಡ್ಬಿಟ್ರು. ಶಿರ್ಸೆಜ್ಞೆ ಮಾಡಿದಾಗ ಆ ಶಿರಸು ಹೋಗಿ ಅವ್ರ ಪಾದದ ಮೇಲೆ ಬಿದ್ದೋಯ್ತು. ಅವ್ರ ಪಾದನ ಹಿಂಗೆ ಚಿಮ್ಮಿದಾಗ ಮುತ್ತತ್ತಿ ನಡೊಳೆಗೊಂಟೋಯ್ತು ಅಂತ ಹೇಳು ಮಾತು. ನಡೊಳೆಗೊಂಟೋದಾಗ ಈ ಚಿಕ್ಕ ಭೈರವೈದ್ಯನು ಏನ್ ಸ್ವಾಮಿ ಅನವರ್ಥ ಆಗೋಯ್ತು, ಮುಂದೆ ನಡೆಯುವ ಕಾರ್ಯವೇನು ಅಂದಾಗ, ಮುಂದೆ ಬರುವ ಕಲಿಯುಗದಲ್ಲಿ ಈ ಜಾಗದಲ್ಲಿ ಕೆಳಪಾರ್ಸದಲ್ಲಿ ಸುಂದರಾಜಪುರ ಒಂದು ಅನಿಯೂರು ಅಂತ ಒಂದು ಗ್ರಾಮ ಸ್ಥಾಪನೆ ಆಯ್ತದೆ. ಆ ಗ್ರಾಮದಲ್ಲಿ ನಾನು ವಿಗ್ರಹ ಮೆರೀತೀನಿ, ನಿಮ್ಮ ವಿಗ್ರಹವೂ ಸಹ ಮೆರೀಲಿ. ಎಡಪಾರ್ಸದಲ್ಲಿ ಸುಂದರಾಜಪುರ ಅಂತ ಒಂದು ಊರು ಸ್ಥಾಪನೆ ಆಯ್ತದೆ ಎಡಪಾರ್ಸದಲ್ಲಿ, ಅಲ್ಲಿ ನಾನು ವಿಗ್ರಹ ಮೆರೀತಿದೆ, ನಿಮ್ಮ ವಿಗ್ರಹವೂ ಸಹ ಮೆರೀಲಿ. ಬಂದಂತ ಪೀಡೆಗಳು ಭಕ್ತಾದಿಗಳಿಗೆ ಏನ್ ತತ್ತಾರೆ ಅದನ್ನೆಲ್ಲಾನು ಗಾಳಿ ಪೀಡೆ ಪಿಶಾಚಿ ಎಲ್ಲ ನಾನು ತೊಲಗಿಸ್ತೀನಿ, ನೀವು ಇಲ್ಲಿ ನೆಲೆಗೊಂಡು ನನ್ನ ಸಹಾಯಾರ್ಥಕ್ಕಾಗಿ ನೀವಿರಿ, ಅವ್ರು ಏನ್ ತಂದ್ರು ನೀವು ರಕ್ಷಿಸಿ ಅಂತ ಅವ್ರು ಹೇಳ್ಬಿಟ್ಟು ಇವರು ಬಂದು ಲಿಂಗಾಕಾರ ಆಗ್ಬಿಟ್ಟು ಆ ವೇಳೆ ಏನಾಯಿತು, ಇವ್ರಿಗೆ ಮರಿ ಕೋಳಿ ಇವು ಬಲಿ ಆಯ್ತು. ಯಾಕೆ ಸ್ವಾಮಿಗೆ ಭಿನ್ನ ಆದ್ರಲ್ಲ, ಭಿನ್ನ ಆದೇಶದಿಂದ ಇವ್ರಿಗೆ ಬಲಿ, ಕರಿಯಣ್ಣ ಕೆಂಚಣ್ಣಗೆ ಭೈರವಪ್ಪನಿಗೆ ಬಲಿ ಕೊಡೋದು, ಇಲ್ಲಿ ಪೂಜೆ ಮಾಡೋದು, ಕಜ್ಜಾಯದ ಮನೆವು ಇವ್ರಿಗೆ, ಇವ್ರಿಗೆ ಮನೆವು ಸಾದಾ ಮನೆ ಇವ್ರಿಗೆ, ಇವ್ರಿಗೆ ಸಿಹಿ ಅನ್ನ ಇವ್ರಿಗೆ, ಇವ್ರಿಗೆ ಖಾರದ ಊಟ ಭೈರಪ್ಪನು ಕೊಡುವಂಗೆ ಹೇಳಿ, ಇವರು ದೊಡ್ಡವ್ರು ಹೇಳಿರೋ ಮಾತು ನನಗಷ್ಟು ತಿಳುವಳಿಕೆ ಇಲ್ಲ, ಇದರಲ್ಲಿ ಏನಾದ್ರು ಒಂದು ತಪ್ಪು ನುಡಿ ಬಂದರೆ ತಮ್ಮ ಪ್ರಜೆ ಕ್ಷಮಿಸಬೇಕು.
ಯಾವುದೇ ಒಂದು ಸ್ಥಳಕ್ಕೆ ಹೋದಾಗ ಅಲ್ಲಿನ ಸ್ಥಳೀಯರನ್ನ ಕೇಳಿ ನಾವು ಅಲ್ಲಿನ ಇತಿಹಾಸವನ್ನ ತಿಳ್ಕೊಬೇಕಾಗತ್ತೆ. ಸೊ ಇಲ್ಲಿಯೂ ಕೂಡ ಭೈರವೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರು ಇತಿಹಾಸವನ್ನ ಪರಿಪೂರ್ಣವಾಗಿ ತಿಳಿಸ್ಕೊಟ್ರು. ನಮಗೂ ಕೂಡ ಖುಷಿ ಆಯ್ತು. ಸದ್ಯಕ್ಕೆ ಭೈರವೇಶ್ವರ ಸ್ವಾಮಿಯ ಒಂದು ದರ್ಶನವನ್ನ ಮಾಡೋಣ ಬನ್ನಿ ವೀಕ್ಷಕರೇ.
ಗೋವಿಂದ ಗೋವಿಂದ ಗೋವಿಂದನೇ ನಮಪ್ಪ.
ಇನ್ನು ಈ ಒಂದು ದೇವಸ್ಥಾನದಲ್ಲೂ ಸಹ ಕರಿಯಣ್ಣ ಮತ್ತೆ ಕೆಂಚಣ್ಣ ದೇವರುಗಳನ್ನ ನಾವು ನೋಡ್ಬೋದು. ಇನ್ನು ಈ ಒಂದು ದೇವಸ್ಥಾನ ಇರೋದು ಬೆಟ್ಟದ ಮೇಲೆ. ನಾ ಹಿಂದೆ ಹೇಳ್ದಂತೆ ಸಾವಿರದ ಆರ್ನೂರು ವರ್ಷಗಳಷ್ಟು ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ದೇವಸ್ಥಾನಕ್ಕೆ ನಾವು ನೇರವಾಗಿ ಹೋಗ್ಬೇಕು ಅಂತಂದ್ರೆ ಯಾವುದೇ ರೀತಿ ಆ, ವಾಹನಗಳ ಸೌಲಭ್ಯ ಇರೋದಿಲ್ಲ. ಸಿಂಗರಾಜಿಪುರ ಅಂತ ಏನಿರುತ್ತೆ ಅಂದ್ರೆ ಚನ್ನಪಟ್ಟಣ ತಾಲೂಕಿನ ಸಿಂಗರಾಜಿಪುರ. ಸೊ ಅಲ್ಲಿಂದ ನೀವು ಕಾಲ್ನಡಿಗೆಯಲ್ಲಿ ಅಥವಾ ನಿಮ್ಮ ಒಂದು ಸ್ವಂತ ವಾಹನದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಸೊ ಇನ್ನು ಈ ಒಂದು ದೇವಸ್ಥಾನ ಏನಿದೆ ಬೆಟ್ಟದ ಮೇಲಿರೋದ್ರಿಂದ ಸ್ವಲ್ಪ ರಿಮೋಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಆ ಹಾಗಾಗಿ ಜನಸಂದಣಿ ಜಾಸ್ತಿ ಏನಿರೋದಿಲ್ಲ. ಆ ಭಕ್ತಾದಿಗಳೇನಾದ್ರೂ ಒಬ್ಬಂಟಿಯಾಗಿ ಹೋಗೋದಿದ್ರೆ ಸ್ವಲ್ಪ ಹುಷಾರಾಗಿ ಹೋಗಿ, ಯಾಕಂದ್ರೆ ಚಿರತೆ ಕಾಟ ಇದೆ ಅಂತ ಹೇಳಿದ್ರು. ಹಾಗಾಗಿ ಸಂಜೆ ನಂತರ ಯಾವುದೇ ರೀತಿಯ ಪ್ರವೇಶವನ್ನ ಅಂದ್ರೆ ದೇವಸ್ಥಾನದ ಆವರಣಕ್ಕಿರ್ಬೋದು ಹಾಗೆ ಬೆಟ್ಟದ ಮೇಲೆ ಪ್ರವೇಶವನ್ನ ನಿರ್ಬಂಧ ಮಾಡಿರ್ತಾರೆ. ಇನ್ನು ನಿಮ್ಗೆಲ್ಲ ಗೊತ್ತಿರ್ಬೋದು ಬೆಂಗಳೂರು ದಕ್ಷಿಣ ಜಿಲ್ಲೆ. ಸೊ ಬೆಂಗಳೂರು ದಕ್ಷಿಣ ಜಿಲ್ಲೆ ಗಿರಿ ಗಂಧರ್ಗಳ ನಾಡು ಅಂತ ಹೇಳ್ತಾರೆ. ಹಿಂದೆ ರಾಮನಗರ ಅಂತ ಹೇಳ್ತಾ ಇದ್ರು, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಸುಂದರವಾದಂತ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಒಂದು ರಮಣೀಯವಾದಂತ ಜಿಲ್ಲೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಸ್ವಾಮಿಯವರ ದರ್ಶನವನ್ನ ಮಾಡೋಣ. ಅಂದ್ರೆ ಸಾವಿರದ ಆರ್ನೂರು ವರ್ಷಗಳಷ್ಟು ಇತಿಹಾಸ ಇರ್ತಕ್ಕಂಥ ಬೆಟ್ಟದ ಗವಿ ರಂಗನಾಥ ಸ್ವಾಮಿಯವರ ದರ್ಶನವನ್ನ ಮಾಡೋಣ. ಚನ್ನಪಟ್ಟಣ ತಾಲೂಕಿನ ಮೂರು ಗ್ರಾಮಗಳಾದಂಥ ಹನಿಯೂರು, ಕೋಡಿಹೊಸಳ್ಳಿ ಹಾಗೂ ಸಿಂಗರಾಜಪುರ ಈ ಒಂದು ಮೂರು ಗ್ರಾಮಗಳಿಗೆ ಈ ಒಂದು ದೇವಸ್ಥಾನ ಸೇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ದೇವಸ್ಥಾನದ ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳು ಇದ್ರೆ ಇಲ್ಲಿನ ಗ್ರಾಮಸ್ಥರು ಎಲ್ಲರೂ ಸಹ ಒಗ್ಗಟ್ಟಿನಿಂದ ಕೂಡಿ ಈ ಒಂದು ದೇವಸ್ಥಾನವನ್ನ ಅತ್ಯುತ್ತಮ ಮಟ್ಟದಲ್ಲಿ ಮಾಡ್ಕೊಳ್ತಾ ಬಂದಿದ್ದಾರೆ, ಅಂದ್ರೆ ಅಭಿವೃದ್ಧಿ ಮಾಡ್ತಾ ಬಂದಿದ್ದಾರೆ. ಸದ್ಯಕ್ಕೆ ಸ್ವಾಮಿಯವರ ದರ್ಶನವನ್ನ ಕೂಡ ನೀವು ಮಾಡಿದ್ರಿ. ಇನ್ನು ದೂರದ ಊರಿಂದ ಭಕ್ತಾದಿಗಳು ಸಹ ಬರ್ತಾರೆ. ಹಾಗೆ ಪ್ರತಿ ಶನಿವಾರ ಇಲ್ಲಿ ಅನ್ನದಾಸೋಹ ಕೂಡ ಇರುತ್ತೆ. ಸದ್ಯಕ್ಕೆ ಸ್ವಾಮಿಯವರ ಒಂದು ಆ ಏನು ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಅರ್ಚಕರು ನಮ್ಗೆ ತಿಳಿಸ್ಕೊಡ್ತಾರೆ.
ಶೃಂಗು ಮಹರ್ಷಿ ಆಶ್ರಮ ಗವಿನಲ್ಲಿದ್ದಕ್ಕೆ ಗವಿರಂಗ ಅಂತ ಸಾವಿರದ ಆರುನೂರು ವರ್ಷ ಇತಿಹಾಸ. ಹಿಂದೆ ಋಷಿಮುನಿಗಳು ತಪಸ್ಸು ಮಾಡಿರುವಂಥ ಸ್ಥಳ ಇದು.
ಆಯ್ತಾ. ಇದು ತಪಸ್ಸಾದ ಮೇಲೆ ಮಾಂಡವ್ಯ ಋಷಿಗಳು ದೇವಸ್ಥಾನ ಕಟ್ಸ್ಕೊಂಡು ದೇವಸ್ಥಾನದಲ್ಲಿ ಗವಿನಲ್ಲಿದ್ದಕ್ಕೆ ಗವಿರಂಗ ಅಂತ ಹೆಸರು. ಇದು ಮೂರೂರಿಗೆ ಸೇರಿರುವಂಥದ್ದು, ಅನಿಯೂರು, ಸಿಂಗಾಪುರ, ಕೋಡಿಹೊಸಳ್ಳಿ, ರಾಮೇಗೌಡನದೊಡ್ಡಿ ಈ ಗ್ರಾಮಗಳಿಗೆ ಸೇರಿರುವಂಥದ್ದು. ಇದು ರಂಗನಾಥ, ಅದ್ರ ಮೇಲಿರೋದು ಆಂಜನೇಯ, ಅಲ್ಲಿ ಬಂದು ಪಾದರೆ ಅದು ಬಂದು ಬಾಗಿಲು ಭೈರವೇಶ್ವರ ದೇವಸ್ಥಾನ. ಇದು ಮೂರು ಗ್ರಾಮಕ್ಕೂ ರೋಡ್ ಇದೆ. ಏನೇ ಮಾಡಿದ್ರು ವಿಶೇಷವಾಗಿ ಆಗುವಂಥ ಸ್ಥಳ ಇದು. ಯಾವುದೇ ಕಾರಣದಲ್ಲಿ ವಿಶೇಷವಾಗಿ ಯಾವುದೇ ಮಕ್ಕಳ ಫಲಕ್ಕಾಗಲಿ, ಮನೆ ವ್ಯವಹಾರಕ್ಕಾಗಲಿ, ಕೋರ್ಟ್ನ ವ್ಯವಹಾರಕ್ಕಾಗಲಿ, ಕಾಯಿಲೆಯಲ್ಲಾಗಲಿ ಇಲ್ಲಿ ಬಂದು ಪೂಜೆ ಮಾಡಿಸಿ ಮಾಡಿಸ್ಕೊಂಡು ಹೋದ್ರೆ ಎಲ್ಲದೂ ಒಳ್ಳೇದಾಗುತ್ತೆ.
ಇನ್ನು ನಾ ಹಿಂದೆ ಹೇಳಿದಂತೆ ಪ್ರತಿ ಶನಿವಾರ ಇಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಕೂಡ ನಡೆಯುತ್ತೆ. ನಾನು ಕೂಡ ಪ್ರಸಾದವನ್ನ ಸ್ವೀಕಾರ ಮಾಡಿದೆ. ಇನ್ನು ದೇವಸ್ಥಾನಕ್ಕೆ ಹೊಂದಿಕೊಂಡಂತೆ ಪಕ್ಕದ ಒಂದು ಕಲ್ಲಿನ ಬಂಡೆಯ ಮೇಲೆ ಚಿಕ್ಕದಾದಂತಹ ಆಂಜನೇಯ ಸ್ವಾಮಿಯ ಗುಡಿಯೂ ಸಹ ಇದೆ. ಸೊ ಇಲ್ಲಿಯೂ ಸಹ ಎಂದಿನಂತೆ ಪೂಜಾ ಕೈಂಕರ್ಯಗಳು ನಡೀತೆ. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಅಂದ್ರೆ ಪ್ರತಿ ಶನಿವಾರ, ಶ್ರಾವಣ ಶನಿವಾರ ಇರ್ಬೋದು, ವೈಕುಂಠ ಏಕಾದಶಿ ಇರ್ಬೋದು, ಇಂಥ ಸಮಯದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾರೆ, ಭಕ್ತಾದಿಗಳು ಬರ್ತಾರೆ. ಇನ್ನು ಉಳಿದಂತ ಸಮಯದಲ್ಲಿ ಭಕ್ತಾದಿಗಳು ಹೆಚ್ಚಾಗಿರೋದಿಲ್ಲ. ಆ ಒಂದು ಸಮಯದಲ್ಲಿ ಭಕ್ತಾದಿಗಳ ಸೋಗಿನಲ್ಲಿ ಒಂದಷ್ಟು ಜನ ಬರ್ತಾರೆ, ಅಂದ್ರೆ ಕುಡಿಲಿಕ್ಕೆ ಈ ಒಂದು ಜಾಗಕ್ಕೆ ಬರ್ತಾರೆ. ಸೊ ಅಂತವ್ರಿಗೆ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಂತ ಒಂದು ಕೆಲಸ ಮಾಡ್ಲಿಕ್ಕೆ ಈ ಒಂದು ದೇವಸ್ಥಾನಗಳ ಇರ್ತಕ್ಕಂಥ ಪಾವಿತ್ರತೆ ಇರ್ತಕ್ಕಂಥ ಜಾಗಗಳಿಗೆ ದಯವಿಟ್ಟು ಬರ್ಲಿಕ್ಕೆ ಹೋಗ್ಬೇಡಿ ಅಂತಾನೆ ನಾನು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕಂದ್ರೆ ನಿಮ್ಗೆ ಕುಡಿಲಿಕ್ಕೆ ಹಲವಾರು ಜಾಗಗಳಿರುತ್ತೆ, ಇಂಥ ಒಂದು ಸ್ಥಳಗಳಿಗೆ ಕುಡಿಯಲಿಕ್ಕೆ ಅಂತಾನೆ ಬರಬೇಡಿ. ಇನ್ನು ದೇವಸ್ಥಾನದ ಬಗ್ಗೆ ಮತ್ತೊಬ್ರು ಭಕ್ತಾದಿಗಳು ಮಾತಾಡ್ತಾರೆ, ಬನ್ನಿ ಕೇಳೋಣ.
ಸರ್, ನಾವು ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಸಿಂಗರಾಜಪುರ ಗ್ರಾಮದಲ್ಲಿ ವಾಸವಾಗಿರೋರು. ಇದು ಗವಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಸಾವಿರದ ಆರುನೂರು ವರ್ಷ ಇತಿಹಾಸ ಅದೇ. ರಂಗನಾಥ ಸಾವಿರದ ಆರುನೂರು ವರ್ಷದಲ್ಲಿ ಅದೇ ಉದ್ಭವವಾಗಿ ಯಾವುದೋ ಒಂದು ಗೋವು ಕಂಡಿಡಿದು ಆ ಜನಗಳಿಗೆ ತೋರ್ಸ್ಕೊಡ್ತಂತೆ. ಇಲ್ಲಿ ಭಕ್ತಾದಿಗಳು ಶನಿ ಶನಿವಾರ ಶನಿವಾರ ಭಕ್ತಾದಿಗಳು ಭಾರಿ ಜೋರಾಗಿ ಬರ್ತಾರೆ. ಭಾನುವಾರನೂ ಭಕ್ತಾದಿಗಳು ಬರ್ತಾರೆ. ಪ್ರತಿ ಶನಿವಾರ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಅನ್ನ ಸಂತರ್ಪಣೆ ನಡೀತದ್ರೆ. ಅನ್ನ ಸಂತರ್ಪಣೆ ನಡೆದು ಭಕ್ತಾದಿಗಳೆಲ್ಲ ಬಂದು ಇದು ಮಾಡಿಕೊಂಡು ಭಾರಿ ವಿಜೃಂಭಣೆಯಿಂದ ಹೋಯ್ತದೆ. ಒಂದು ವಾರಕ್ಕೆ ನಾಲ್ಕು, ಒಂದು ವರ್ಷಕ್ಕೆ ನಾಲ್ಕು ವಾರ ಇದು ನಡೀತದ್ರೆ ಶ್ರಾವಣ. ಭಾರಿ ವಿಜೃಂಭಣೆಯಿಂದ ಭಾರಿ ಇದರಿಂದ ಬರ್ತದೆ. ಆವಾಗ ಐದು ಸಾವಿರದಿಂದ ಹತ್ತು ಸಾವಿರ ಜನದವರೆಗೂ ಬರ್ತಾರೆ ನಾಲ್ಕು ಶ್ರಾವಣದಲ್ಲಿ. ಆಮೇಲೆ ದೇವ್ರ ಮೆರವಣಿಗೆ ಮಾಡ್ತಾರೆ. ಇಲ್ಲಿ ಭೈರವ ಪಕ್ಕದಲ್ಲಿ ಭೈರವೇಶ್ವರ ಅಂತ ಇದೆ, ಅದಕ್ಕೆ ಮಟನ್ ಚಿಕನ್ ಮಾಡ್ತಾರೆ. ಆ ಭೈರವೇಶ್ವರಿಗೆ ಮಟನ್ ಚಿಕನ್ ಮಾತ್ರ, ರಂಗನಾಥ ಸ್ವಾಮಿಗೆ ಮಟನ್ ಚಿಕನ್ ಮಾಡೋದಿಲ್ಲ, ಬರೀ ಸಿಹಿ ಊಟ. ಎಲ್ಲ ಇತಿಹಾಸ ಅದೇ. ಭಾರಿ ಭಕ್ತಾದಿಗಳು ಇವಾಗ ಇವಾಗ ಗೂಗಲ್ ನೋಡ್ಕೊಂಡು ಭಕ್ತಾದಿಗಳು ಸರ್ ಜೋರಾಗಿ ಬರ್ತಾವ್ರೆ.
ಇನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು ನೈಸರ್ಗಿಕವಾಗಿರ್ತಕ್ಕಂಥ ಒಂದು ಕೊಳ ಇರ್ಬೋದು, ಹಾಗೆ ಬೆಟ್ಟಗುಡ್ಡಗಳ ನಾಡು ಅಂತ ಹೇಳಿದ್ರೆ ದಯವಿಟ್ಟು ಹುಷಾರಾಗಿ ಇರ್ಬೇಕಾಗತ್ತೆ. ಯಾಕಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಸಣ್ಣ ಸಣ್ಣ ಆ ಪ್ರಪಾತಗಳು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಆ ಕಲ್ಲಿನ ಬಂಡೆಯ ತುದಿಯಲ್ಲಿ ನಿಂತ್ಕೊಂಡು ಹೋದ್ರೆ ನೋಡಿದ್ರೆ ನಮ್ಗೆ ಕೆಳಗಡೆ ಇರ್ತಕ್ಕಂಥ ಜಾಗಗಳು ಕಾಣಿಸುತ್ತೆ. ಪ್ರಕೃತಿ ಎಷ್ಟು ಸುಂದರವಾಗಿರುತ್ತೋ ಅಷ್ಟೇ ಅದು ಡೇಂಜರ್ ಅಂತಾನೆ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ಬನ್ನಿ, ಸ್ವಾಮಿಯ ದರ್ಶನ ಮಾಡಿ, ಪ್ರಕೃತಿಯನ್ನ ಸೊಬಗನ್ನ ಸವಿರಿ. ಆದ್ರೆ ಯಾವುದೇ ರೀತಿಯ ಹುಚ್ಚು ಸಾಹಸನ ಮಾಡಬೇಡಿ ಅಂತ ಹೇಳ್ತಾ ಸದ್ಯಕ್ಕೆ ಮತ್ತೊಬ್ಬರು ಭಕ್ತಾದಿಗಳು ಮಾತಾಡ್ತಿದ್ರೆ ಬನ್ನಿ ಕೇಳೋಣ.
ನಮ್ಮ ಹೆಸರು ಸತೀಶ್ ಅಂತ, ನಮ್ಮ ತಂದೆ ಕರಿಯಪ್ಪ. ನಾವು ಬಂದು ಆನೆ ಹೊಸಳ್ಳಿ ಗ್ರಾಮ, ಕನಕಪುರ ತಾಲೂಕು, ರಾಮನಗರ ಡಿಸ್ಟಿಕ್ಕು. ಇಲ್ಲಿ ನಮ್ಮ ಮನೆ ದೇವರು ಗವಿರಂಗ ಸ್ವಾಮಿ ಅಂತ. ನಾವು ಹುಟ್ಟೋದ್ ಮುಂದೆ ನಮ್ಮ ತಂದೆ ಹುಟ್ಟೋದು, ನಾವು ಹುಟ್ಟೋದ್ ಮುಂದೆ ನಮ್ಮ ತಾತನ ಕಾಲದಿಂದ ಇಲ್ಲಿ ಬರ್ತಾ ಇದ್ದೀವಿ. ಇದು ಗಾಳಿಗಳ ಗಂಡ ಅಂದ್ರ ಗವಿರಂಗ ಸ್ವಾಮಿ ಅಂತ ಹೆಸರು ಹೇಳ್ತಾರೆ. ನಮ್ಮ ಊರಲ್ಲಿ ನಮ್ಮ ತಾತನ ಕಾಲದಲ್ಲಿ ದೆವ್ವಗಳು ಹೆಚ್ಚಿಗೆಯಾಗಿ ನಮ್ಮ ಊರಲ್ಲಿ ಜೀವನ ಮಾಡೋಕ್ಕಾಗ್ದಿರ ನಮ್ಮ ಹಿರೀಕರು ಅವಾಗ ಈ ನಡ್ಕೊಂಡು ಪಾದಯಾತ್ರೆ ಮಾಡಿಕೊಂಡು ಹಲಾರ ಹಲವಾರು ದೇವಸ್ಥಾನಗಳನ್ನು ಸುತ್ತಿ ಯಾವುದು ಪರಿಹಾರ ಆಗದಿರ ಕೊನೆಗಾಲಕ್ಕೆ ಇಲ್ಲಿ ನಡಿಕೊಂಡು ನಾಲ್ಕಾರು ಜನ ಹೇಳಿದ್ಮೇಲೆ ಈ ದೇವಸ್ಥಾನಕ್ಕೆ ಬಂದು ಇಲ್ಲಿ ದೇವರನ್ನು ಪ್ರತಿಷ್ಠ ಮಾಡಿದ ಮೇಲೆ ನಮ್ಮ ಊರಿನ ಗಂಡಾಂತರಗಳೆಲ್ಲ ಹೋಗಿ ಗಾಳಿಗಳ ಗಂಡ ಗವಿರಂಗ ಸ್ವಾಮಿ ಅಂತಾನು ಕರೀತಾರೆ. ನಮ್ಮೂರಿಗೆ ಎಲ್ಲರೂ ಇವತ್ತು ಈ ದೇವಸ್ಥಾನಕ್ಕೆ ಬಂದಮೇಲೆ ನಮ್ಮೂರಿಗಿನ್ನ ಒಳ್ಳೇದಾಗಿದೆ. ನಮ್ಮ ತಂದೆಯವರು ನಮ್ಮ ಹರಕೆ ಕಟ್ಕೊಂಡ್ಮೇಲೆ ನಾನು ಅಂತ ಹುಟ್ಟಿರೋದು. ನಮ್ಮ ತಂದೆ ಹೇಳ್ತಾರೆ ನಾಲ್ಕು ಮಾತು ಹೇಳಿ. ಇಲ್ಲಿ ಇಲ್ಲಿ ಅಂಟು ಮುಂಟೆ ವ್ಯವಹಾರ ಮಾಡೋದು, ಹೆಂಗಸುಗಳು ಅಂಟು ಮುಂಟೆ ವ್ಯವಹಾರದಲ್ಲಿ ಬರೋದು ಇದೆಲ್ಲ ಇಲ್ಲಿ ನಡೆಯಲ್ಲ. ಏನೇ ಇದ್ರು ಸು ಪರಿಶುದ್ಧವಾಗಿ ಇರುವಂಥ ದೇವಸ್ಥಾನ. ಇಲ್ಲಿಂದ ಆಚೆಗೆ ಅಂಟು ಮುಂಟು ಮಾಡ್ಬೇಕಾದ್ರೆ ಬೈರ ದೇವರು ಇದೆ, ಅಲ್ಲಿ ಕಾರಾಗಿರ ಆ ಕಡೆ ಮಾಡ್ಕೋಬೋದು. ಈ ಥರದ್ದು ಇಲ್ಲಿ ನಡೀತಾ ಇದೆ. ಆರಾಗಿರ ಅಲ್ಲಿ ಇದೆ. ಇಲ್ಲಿಂದ ಆಚೆಗೆ ಏನಾದ್ರು ಸಿಸ್ಟಮ್ ಆಗಿ ಇಲ್ಲಿ ಬರಬೇಕು. ಭಕ್ತಿಯಿಂದ ಬಂದು ಭಕ್ತಿಯಿಂದ ಕಾಪಾಡಿದ್ರಿಗೆ ಮಕ್ಳಿಲ್ದವ್ರು ಮಕ್ಳ ಭಾಗ್ಯ, ಮದುವೆ ಆಗಿರೋ ಮದುವೆ ಭಾಗ್ಯ, ಈಗ ಮಾಟ ಮಂತ್ರ ಕೇಡು ಇದೆಲ್ಲ ಭಗವಂತ ಇಲ್ಲಿ ಕಾಪಾಡಿದ್ದಾನೆ. ಇಷ್ಟು ಹೇಳ್ದ.
ಸಾಕು ಸರ್, ಅಷ್ಟೆ. ನೀನು ಅವನು ಹೇಳೋದು ಒಂದು, ನಾನು ಹೇಳೋದು ಒಂದು.
ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮನ್ನ ಹರಸಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ.